ಇಂಗಾಲದ ಬಹುರೂಪಗಳ ಬಗ್ಗೆ ನಿಮಗೆ ಅನೇಕ ಪ್ರಶ್ನೆಗಳು ಬರ್ತದೆ. ಇಂಗಾಲದ ಬಹುರೂಪಗಳಲ್ಲಿ ವಜ್ರದ ಬಗ್ಗೆ ಪ್ರತ್ಯೇಕ ಪ್ರಶ್ನೆಗಳು ಬರ್ತದೆ, ಗ್ರಾಫೈಟಲ್ಲಿ ಬರ್ತದೆ, ಕಲ್ಲಿದ್ದಲಿನಲ್ಲಿ ಬರ್ತದೆ. ಈ ಕಲ್ಲಿದ್ದಲಿನ ವಿಧಗಳ ಬಗ್ಗೆ ಪ್ರಶ್ನೆಗಳನ್ನು ಕೇಳ್ತಾರೆ. ಮಾತ್ರ ಅಲ್ಲ, ಅದರಲ್ಲಿರುವಂತಹ ಹೆಚ್ಚು ಪ್ರಮಾಣದ ಇಂಗಾಲ ಯಾವುದರಲ್ಲಿ ಇದೆ ಅಥವಾ ಹೆಚ್ಚು ಪ್ರಮಾಣದ ಕಲ್ಲಿದ್ದಲು ಅದರ ಯಾವ ವಿಧದಲ್ಲಿದೆ, ಇದು ಕೂಡ ಒಂದು ಬರುವಂತಹ ಪ್ರಶ್ನೆ. ಹಾಗಾಗಿ ನಾನು ಒಂದು ಪ್ರಶ್ನೆ ಹಾಕಿದ್ದೆ, ಈ ಕೆಳಗಿನ ಕಲ್ಲಿದ್ದಲಿನ ವಿಧಗಳಲ್ಲಿ ಯಾವುದರಲ್ಲಿ ಹೆಚ್ಚು ಕಲ್ಲಿದ್ದಲಿನ ಪ್ರಮಾಣ ಇದೆ ಅಥವಾ ಕಡಿಮೆ ಇದೆ ಅಂತ ಹೇಳುವಂತಹ ವಿಷಯದ ಬಗ್ಗೆ ಹಾಕಿದ್ದೆ. ನಾನು ಕೇಳಿದ್ದು ಮರದ ಹೆಚ್ಚಿನ ಅಂಶಗಳು ಇರುವಂತಹ ಕಲ್ಲಿದ್ದಲಿನ ವಿಧ ಯಾವುದು ಅಂತ. ಮರದ ಹೆಚ್ಚಿನ ಪ್ರಮಾಣಗಳು ಅಂತ ಹೇಳಿದ್ರೇನು? ಅದು ಅತ್ಯಂತ ಕೆಳಮಟ್ಟದ ಕಲ್ಲಿದ್ದಲು ಅಥವಾ ಕಲ್ಲಿದ್ದಲಾಗಿ ಅದು ಪರಿವರ್ತನೆಗೊಳ್ಳುತ್ತಾ ಇರುವಂತಹ ಸ್ಟೇಜಲ್ಲಿ ಇರುವುದು ಹೇಳುವಂತಹ ಪ್ರಶ್ನೆ ಅದು. ಎಲ್ಲ ಅದಕ್ಕೆ ಆಂಥ್ರಾಸೈಟ್ ಅಂತ ಉತ್ತರ ಬರೆದಿದ್ದೀರಿ, ತಪ್ಪು ಉತ್ತರ. ಮೊದಲಿಗೆ ಈ ಕಲ್ಲಿದ್ದಲು ಆಗುವಂಥದ್ದು ಹೇಗೆ ಅಂತ ಇದು ಕೂಡ ಪ್ರಶ್ನೆ ಬರ್ತದೆ. ಯಾಕೆ ಅದು ಫಾಸಿಲ್ ಇಂಧನ, ಅದನ್ನು ಪಳೆಯುಳಿಕೆ ಇಂಧನ ಅಂತ ಯಾಕೆ ಕರೀತಾರೆ ಹೇಳುವಂಥದ್ದು ಕೂಡ ನಿಮಗೆ ಪ್ರಶ್ನೆ ಬರ್ತದೆ. ದೀರ್ಘ ಪ್ರಶ್ನೆಗಳಿಗೂ ಈ ಥರದ್ದು ಪ್ರಶ್ನೆಗಳು ಬರ್ತದೆ. ಓಕೆ, ಕಲ್ಲಿದ್ದಲು ಹೇಳಿದರೆ ಆದಿಕಾಲದಲ್ಲಿದ್ದಂತಹ ದೊಡ್ಡ ದೊಡ್ಡದಾದಂತಹ ಮರಗಳು ಭೂಮಿಯ ಒಳಗೆ, ಭೂಮಿ ಬಿರುಕು ಬಿಟ್ಟದರಿಂದಾಗಿಯೋ ಯಾವುದೋ ಕಾರಣದಿಂದ ಭೂಮಿಯ ಒಳಗೆ ಸೇರಿ ಹೋಗಿ ಅದರ ಮೇಲೆ ಮಣ್ಣು ಮುಚ್ಚಿಕೊಂಡು ಒತ್ತಡ ಮತ್ತು ಉಷ್ಣತೆಯಿಂದಾಗಿ ಕಲ್ಲಿದ್ದಲಾಗಿ ಅದರ ಘನರೂಪ ಅಥವಾ ಗಟ್ಟಿಯಾದಂತಹ ಭಾಗಗಳು ಕಲ್ಲಿದ್ದಲಿನ ರೂಪಕ್ಕೆ ಬಂದದ್ದು. ಅಂದರೆ ಕಲ್ಲಿದ್ದಲಿನ ರೂಪಕ್ಕೆ ಬಂದದ್ದು ಅಂದರೆ ಏನು? ಅದು ನಿಧಾನವಾಗಿ ಅಲ್ಲಿ ಖನಿಜೀಕರಣಗೊಂಡುಕೊಂಡು ಅಲ್ಲಿ ಕಲ್ಲಿದ್ದಲಿನ ರೂಪಕ್ಕೆ ಬಂದದ್ದು. ಓಕೆ, ಈ ಕಲ್ಲಿದ್ದಲಿನ ರೂಪಕ್ಕೆ ಬರುವಾಗ ಫಸ್ಟ್ ಸ್ಟೇಜ್ ಪೀಟ್. ಅಂದರೆ ಪೀಟ್ ಹೇಳುವಂತಹ ಕಲ್ಲಿದ್ದಲಿನಲ್ಲಿ ನಮಗೆ 30ರಿಂದ 40%ನಷ್ಟು ಮಾತ್ರ ಕಲ್ಲಿದ್ದಲಿನ ಅಂಶ ಇರ್ತದೆ. ಅಂದರೆ ಇದು ಪ್ರಾರಂಭದ ಹಂತ, ಕಲ್ಲಿದ್ದಲಾಗಿ ರೂಪುಗೊಳ್ತಾ ಇರುವಂತಹ ಪ್ರಾರಂಭದ ಹಂತ ಪೀಟ್. ಇನ್ನು ಅದಕ್ಕಿಂತ ಜಾಸ್ತಿ ಕಲ್ಲಿದ್ದಲಿನ ಪ್ರಮಾಣ ಇರುವುದು ಅಂದರೆ ಮತ್ತಷ್ಟು ವಯಸ್ಸಾದಂತಹ ಕಲ್ಲಿದ್ದಲಿನ ಪರಿವರ್ತನೆ ಆಗ್ತಾ ಇರುವಂತಹದ್ದು ಯಾವುದು? ಲಿಗ್ನೈಟ್. ಇದರಲ್ಲಿ 50%ನಷ್ಟು ಇಂಗಾಲ ಅಥವಾ ಈ ಕಲ್ಲಿದ್ದಲಿನ ಪ್ರಮಾಣ, ಅಂದರೆ ಇಂಗಾಲದೇ ಬಹುರೂಪ ಅದು, ಕಲ್ಲಿದ್ದಲಿನ ಪ್ರಮಾಣ ಇದೆ. ಓಕೆ, ಇನ್ನೊಂದು ಬಿಟುಮಿನಸ್, ಅದರ ನಂತರದ್ದು ಬಿಟುಮಿನಸ್. ಬಿಟುಮಿನಸ್ನಲ್ಲಿ ಸುಮಾರು 60%ನಷ್ಟು ನಾವು ಕಲ್ಲಿದ್ದಲನ್ನು ಕಾಣ್ಬೋದು, ಕಲ್ಲಿದ್ದಲಿನ ಪ್ರಮಾಣ. ಉಳಿದದ್ದೆಲ್ಲ ಮರದ ಬೇರೆ ಅಂಶಗಳು ಅದರಲ್ಲಿ ಉಳ್ಕೊಂಡಿದೆ. ಓಕೆ, ಇನ್ನು ಆಂಥ್ರಾಸೈಟ್ 80% ಅಥವಾ ಅದಕ್ಕಿಂತ ಹೆಚ್ಚು ಕಲ್ಲಿದ್ದಲಿನ ಪ್ರಮಾಣ ಹೊಂದಿರುವಂಥದ್ದು, ಅಂದರೆ ಹೆಚ್ಚು ಇದ್ದಲಿನ ರೂಪಕ್ಕೆ ಬಂದದ್ದು, ಅಂದರೆ ಕಲ್ಲಿದ್ದಲಿನ ರೂಪಕ್ಕೆ ಬಂದಂತಹ ಮರ ಯಾವುದಾಯ್ತು ಈಗ ಇಲ್ಲಿ? ಆಂಥ್ರಾಸೈಟ್. ನೀವು ಸರಿ ಉಲ್ಟ ಬರೆದಿದ್ದೀರಿ. ಆಂಥ್ರಾಸೈಟಲ್ಲಿ ಅತಿ ಹೆಚ್ಚು ಪ್ರಮಾಣದಲ್ಲಿ ಕಲ್ಲಿದ್ದಲಿನ ಅಂಶ ಇರುವುದು, ಪೀಟಿನಲ್ಲಿ ಅತಿ ಹೆಚ್ಚು ಪ್ರಮಾಣದಲ್ಲಿ ಕಂಡುಬರುವಂಥದ್ದು ಮರದ ಅಂಶ. ಓಕೆ, ಹಾಗಾಗಿ ಪೀಟ್, ಲಿಗ್ನೈಟ್, ಬಿಟುಮಿನಸ್, ಅನಂತರ ಬರುವುದು ಆಂಥ್ರಾಸೈಟ್. ಆಂಥ್ರಾಸೈಟ್ ಅತ್ಯುತ್ತಮ ಕಲ್ಲಿದ್ದಲು. ಓಕೆ, ನೆನಪಿಟ್ಕೊಳ್ಳಿ.